ಕನ್ನಡ ವ್ಯಾಕರಣ ವರ್ಣಮಾಲೆಯಿಂದ ನಾವು ಫಸ್ಟಿಗೆ ತಿಳ್ಕೊಳ್ಳೋಣ. ಅಕ್ಷರಗಳನ್ನು ವರ್ಣ ಎಂದು ಹೇಳಿ ಆ ವರ್ಣಗಳ ವ್ಯವಸ್ಥಿತವಾದ ಜೋಡಣೆಯನ್ನು ವರ್ಣಮಾಲೆ ಎಂದು ಕರೆಯುತ್ತಾರೆ. ವರ್ಣಮಾಲೆಯಲ್ಲಿ ಮೂರು ವಿಧಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಇವತ್ತಿನ ವಿಡಿಯೋದಲ್ಲಿ ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತಾರೆ. ಅದರಲ್ಲಿ ನಾಲ್ಕು ವಿಧಗಳು: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ಸಂಧ್ಯಸ್ವರ. ಹ್ರಸ್ವಸ್ವರ ಒಂದು ಮಾತ್ರೆಯ ಕಾಲದ ಅವಧಿಯಲ್ಲಿ ಉಚ್ಚಾರಣೆಗೆ ಒಳಪಡುವ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಎನ್ನುತ್ತಾರೆ. ಉದಾಹರಣೆಗೆ ಆ, ಇ, ಉ, ರು, ಎ, ಓ. ಎರಡನೇದಾಗಿ ದೀರ್ಘಸ್ವರ. ಎರಡು ಮಾತ್ರೆಯ ಕಾಲದ ಅವಧಿಯಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ದೀರ್ಘಸ್ವರಗಳು ಎನ್ನುತ್ತಾರೆ. ಉದಾಹರಣೆಗೆ ಆ, ಇ, ಉ, ರು, ಎ, ಓ, ಔ. ಮೂರನೇದಾಗಿ ಪ್ಲುತಸ್ವರಗಳು. ಮೂರು ಮಾತ್ರೆಯ ಕಾಲದ ಅವಧಿಯಲ್ಲಿ ಉಚ್ಚರಿಸಲ್ಪಡಲು ಒಳಪಡುವ ಅಕ್ಷರಗಳನ್ನು ಸ್ವರಗಳನ್ನು ಪ್ಲುತಸ್ವರಗಳು ಎನ್ನುತ್ತಾರೆ. ನಾಲ್ಕನೇದಾಗಿ ಸಂಧ್ಯಾಕ್ಷರ. ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಸೇರಿ ಒಂದು ಸಂಧ್ಯಾಕ್ಷರವಾಗುತ್ತದೆ. ಉದಾಹರಣೆಗೆ ಐ, ಔ. ಉದಾಹರಣೆಗೆ ಐ, ಔ.